ಹೇಳ್ರಿ ಪಟೇಲ್.
ಹಾಂ, ನಾವು KALBURGI ತಾಲೂಕಿನ ಫಿರೋಜಾಬಾದ್ ಗ್ರಾಮ ವ್ಯಾಪ್ತಿಯಲ್ಲಿ ಬರುವ ಕೃಷಿ ಜಮೀನುಗಳ ಮೇಲೆ ಏನು ಅಕ್ರಮವಾಗಿ KPTCL ಇಲಾಖೆದವರು ಅಕ್ರಮವಾಗಿ ಒಂದು ಸಬ್ಸ್ಟೇಷನ್ ಮಾಡಿದ್ದಾರೆ. ಅದಕ್ಕೆ ನಾವು ಖಂಡಿಸಿ ಸರ್ಕಾರಕ್ಕೆ ನಮ್ಮ ಆಗ್ರಹದ ಆ ರೈತರಿಗೆ ಏನಪ್ಪ ಅಂದರೆ ಅಮಾಯಕ ರೈತರ ಮೇಲೆ ಏನು ಅನ್ಯಾಯ ಮಾಡ್ಯಾರ, ಅವ್ರಿಗೇನು ಹಾನಿ ಮಾಡ್ತಾ ಇದ್ದಾರೆ KPTCL ಇಲಾಖೆದವರು, ಅವ್ರಿಂದ ಉಳಿಸ್ಬೇಕು.
ಆಕಾಶ.
ಮತ್ತು ಅಲ್ಲಿ ಎಲ್ಲ ಸುತ್ತಮುತ್ತ ಕೈಗಾರಿಕೆ ತರ್ಲಾಕತ್ತಾರ, ಸಿಮೆಂಟ್ ಕಂಪ್ನಿ ಗುಲ್ಬರ್ಗ ಸಿಮೆಂಟ್ ಇದು ಎಲ್ಲಿ ಆದರೆ ಕೃಷಿ ಜಮೀನು ಎಲ್ಲಿ ಉಳಿಯಂಗಿಲ್ಲ, ಪರಿಸರ ಹಾನಿ ಆಗ್ತದೆ. ಎಲ್ಲ ಏನಪ್ಪ ಅಂದ್ರೆ ನಮ್ಗೆ KALBURGI ತಾಲೂಕದಾಗ ಇದ್ದಿದ್ದೇ ಆ ಕಡೆ ಒಂದು ಸ್ವಲ್ಪ ಏರಿಯಾ ಒಳ್ಳೆ ಚಲೋ ಶಕ್ತಿ ಜಮೀನು, ಅದು ಎಲ್ಲ ಹಾಳಾದರೆ ಏನೂ ಉಳಿಯಂಗಿಲ್ಲ. ಅದರ ಸಲುವಾಗಿ ನಾವು ಅದು ಆಗಬಾರ್ದು. 2009ರಲ್ಲಿ 16 ಎಕರೆ ಜಮೀನು ಖರೀದಿ ಮಾಡಿದ ಸರ್ಕಾರ, ಇದು ಮುಖ್ಯ ಮೇನ್ ವಿಷಯ. ಹೊನ್ಕಿರಣಿಗೆ ಫಿರೋಜಾಬಾದ್ ದತ್ತಿ ಶಿರೂರು ಗ್ರಾಮದ ವ್ಯಾಪ್ತಿಯಲ್ಲಿ 16 ಎಕರೆ ಜಮೀನು ಖರೀದಿ ಮಾಡಿದರು. ಖರೀದಿ ಮಾಡಿ ಜಮೀನು ಥರ್ಮಲ್ ಪವರ್ಕಾಗಿ ಏನು ರಾಯಚೂರು ಶಕ್ತಿನಗರದಾಗ ಏನದ ಅಲ್ಲಿ ಆ ಕರೆಂಟ್ ಪವರ್ ಸರಿ ಮಾಡಿದರು. ಮಾಡಿ ಎಲ್ಲ ಜಮೀನು ರೈತರ ಕಬ್ಜಾದಲ್ಲೇ ಅದ, ಇನ್ನಾದರೂ ರೈತರ ಕಬ್ಜಾದಲ್ಲೇ ಬಿಟ್ಟಿದ್ರು. ಈಗ ಅದ್ರಾಗ 50 ಎಕರೆ, ಕೇವಲ 50 ಎಕರೆ KPCTL subsidy ತೊಗೊಂಡ್ರೆ ಅಕ್ರಮವಾಗಿ. ನಾನು ಎಲ್ಲ ಮಾಹಿತಿ ಕಡೆಯಲ್ಲಿ ಕೇಳೀನಿ, KPTC ಇಲಾಖೆಯಲ್ಲಿ ಜಿಲ್ಲಾಧಿಕಾರಿ ಬಳಿ ಯಾವಾಗಲೂ ಅವ್ರಿಗೆ ಕೊಟ್ಟಿದ್ದ ದಾಖಲಾತಿ ಇಲ್ಲ. ಸರ್ಕಾರದ ಅವರೇ ಎಲ್ಲ ಕೊಡ್ತಾರೆ, ಯಾರು ಕೇಳಬೇಕು ರೀ? ರೈತರಿಗೆ ಯಾರು ಕೇಳ್ತಾರೆ? ಯಾರೂ ಕೇಳಂಗಿಲ್ಲ. ಅಲ್ಲೇ ವಿರೋಧ ಪಕ್ಷದವ್ರ ಮಾತು ಕೇಳಂಗಿಲ್ಲ ಒಬ್ರಿಗೊಬ್ಬರು. ಯಾವ ಪಕ್ಷ ಇದ್ದಾರು BJPದವರು ಕಾಂಗ್ರೆಸ್ ಕೇಳಲ್ಲ, ಕಾಂಗ್ರೆಸ್ದವ್ರು BJP ಕೇಳಂಗಿಲ್ಲ. ಅವ್ರವ್ರು ಏನಾರ ಗುದ್ದಾಡಲಿ, ಈಗ ರೈತರಿಗೆ ನುಗ್ಗು ಮಾಡ್ತಾರಲ್ಲ, ರೈತರ ಮೇಲೆ ಮಾಡಬಾರ್ದು. ಇನ್ನೂ ಒಂದು ಮುಖ್ಯ ಇದೊಂದು ಮಾತು ಗಮನ ಹರಿಸ್ಬೇಕು. ಎಲ್ಲ ದೊಡ್ಡವರು CM ಹಿಡ್ಕೊಂಡು ಪ್ರಧಾನಮಂತ್ರಿ ಹಿಡ್ಕೊಂಡು ಎಲ್ಲ ಲೀಡರ ನಾವು ಸಮಾಜ ಸೇವಕ ಹೇವಿ, ರೈತ ಸಂಘದವ್ರು ಎಲ್ಲರೂ ಹೇಳ್ತಾರೆ, ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಹಿಂದಿದಾಗ ಕಿಸಾನ್ ರೀಡ್ ಕೆ ಹಡ್ಡಿ, ಆ ರೀಡ್ ಕೆ ಹಡ್ಡಿಗೆ ಹೊಸ ಮಂದಿ ಕಡ್ಕೊಂಡು ತಿಂತಾರೆ. ಆ ರೀಡ್ ಕೆ ಹಡ್ಡಿಗೆ ಗಮನ ಹರಿಸ್ಬೇಕಂದ್ರೆ ಹೇಳೋಷ್ಟಿಲ್ಲ, ಅದು ಮಾಡಬೇಕಲ್ಲ ಅದಕ್ಕೆ. ಹೀಗಾಗಿ ಅಮಾಯಕ ರೈತರೇ ನಾವು ಇನ್ನೂ ಒಂದು ಏನಪ್ಪ ಅಂದರೆ ರೈತ ಭೂಮಿ ಮತ್ತು ರೈತ ತಾಯಿ ಮಕ್ಕಳಿದ್ದಂಗೆ. ನಾವು ಎಲ್ಲರ ದೇಶದಾಗ ಎಲ್ಲ ಮಾತಾಡೋರು ಊಟ ಮಾಡಬೇಕಾದ್ರೆ ಅದು ಭೂಮಿ ಬೆಳೆದ್ರೆ ಮಾಡಬೇಕಲ್ಲ, ಅಂಥ ಬೆಳೆ ಭೂಮಿಗೆ ನಷ್ಟ ಮಾಡ್ತಾರೆ. ಅದರ ಸಲುವಾಗಿ ಏನಪ್ಪ ಅಂತಂದರೆ ನಮ್ಮದು ಜಿಲ್ಲಾಧಿಕಾರಿಗಳಿಗೆ ಒಂದು ನಾವು ಮನವಿ ಕೇಳ್ತೀವಿ, ಆ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಬೇಕು.
50 ಎಕರೆ ಜಮೀನಲ್ಲಿ ಅಕ್ರಮವಾಗಿ ಮಾಡ್ಯಾರ ಏನು ಮಾಡಿಲ್ಲ. ಅದರೊಳಗೆ ಒಂದು ಸರ್ವೆ ನಂಬರ್ 138 ಅಂತೇಳಿ ಸ್ವಂತ ರೈತರ ಜಮೀನು. ಆ ರೈತರ ಜಮೀನು ಹಾಳು ಮಾಡ್ತಾ ಇದ್ದಾರೆ ಅವ್ರು. ನೀರು ಬಿಡ್ತಾರೆ, ನೀರು ಸ್ಟಾಕ್ ಮಾಡ್ಕೋತಾರೆ ಅಲ್ಲಿ ಕೇಬಲ್ ತಂಪಾಗೋ ಸಲ KPTC ಇಲಾಖೆದವರು. ಅದೇ ಏನಪ್ಪ ಅಂದರೆ ಈಗ ಮಳೆಗಾಲದಿಂದ ನೀರು ಹೆಚ್ಚಾದಾಗಿ ಒಂದು ತಿಂಗಳು 2 ತಿಂಗಳ ತನಕ ಬಸಿ ನೀರು ಬಸಿತದ. 8-10 ಎಕರೆ ಬೆಳೆ ಹಾನಿ ಆಗ್ತದೆ ಕಂಟಿನ್ಯೂ ವರ್ಷನ.
ಈಗ ನಿಮ್ಮ ಮುಖ್ಯ ಆಗ್ರಹ ಹೇಳಿ ಸರ್.
ಆಗ್ರಹ ಏನಪ್ಪ ಅಂದರೆ ನಮ್ಮದು 50 ಎಕರೆ ಜಮೀನು ಏನು ಅಕ್ರಮ ಕಬ್ಜಾ ಮಾಡ್ಯಾರ, ಸ್ಟೇಷನ್ ಮಾಡ್ಯಾರ, ಆರು ಜಮೀನ್ದವ್ರಿಗೆ ನೌಕರಿ ಕೊಡಬೇಕು.
ಹ್ಞೂ.
ಮತ್ತೇನಪ್ಪ ಅಂದರೆ ಅವ್ರಿಗೇನು ಬೆಳೆದು ಏನು ಹಾನಿ ಮಾಡಿದಾರ ಪರಿಹಾರ ಕೊಡಬೇಕು. ಇನ್ನೂ ಒಂದು ಪಾಜು ಪಕ್ಕದಲ್ಲಿ ಏನು ಸರ್ವೆ ನಂಬರ್ 38 138 ಅದು ಖರೀದಿ ಮಾಡಿರಲ್ಲ, ಆ ಜಮೀನಲ್ಲಿ ಬಸಿ ನೀರು ಬರೆಯೋದು ಶಾಶ್ವತವಾಗಿ ಬಂದ್ ಮಾಡಬೇಕು. ಅವ್ರು ಈ ದಿನ ಏನು ಬೆಳೆ ಪರಿಹಾರ ಆಗ್ಯದ ಅವ್ರಿಗೆ ಅದು ಪರಿಹಾರ ಕೊಡಬೇಕು. ಇದು ನಮ್ಮದು 20 ದಿನದೊಳಗೆ ಮಾಡಿಲ್ಲ ಅಂದರೆ ನಾ ಬರ್ದೀನಿ, ಅದ್ರಾಗ ಎಲ್ಲರೂ ಬರ್ದೀನಿ, ಬೆಂಗಳೂರನ್ನು ಕಳಿಸ್ತೀನಿ. ಕೊಟ್ಟಿಲ್ಲಪ್ಪ ಅಂದರೆ ನಾನು ಅದೇ ಸ್ಥಳದಲ್ಲಿ ನಾನು ಸತ್ಯಾಗ್ರಹ ಕೊಡ್ತೀನಿ. ನಾ ಸತ್ತರೆ ಪರವಾಗಿಲ್ಲ, ಜೋ ಆದರೆ ಪರವಾಗಿಲ್ಲ, ನೋಡೋಷ್ಟು ನೋಡಿ ನಾ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ. ಅವ್ರು ಜೈಲ್ನಾಗ ಹಾಕ್ಲಾಕ ನಮ್ಗೆ ಅಲ್ಲೇ ಬಿಡ್ಲಾಕ ಸರ್ಕಾರ ಬಂದು ಕೇಳಲಿ ಕಳ್ಳಾಡಿರಲಿ. ಇದು ಒಂದು ಕ್ರಾಂತಿ, ಹೊಸ ಕ್ರಾಂತಿ ಪ್ರಾರಂಭ ಆಗ್ತದೆ ಅಂಥೇಳಿ ನಾ
ಓಕೆ.
ಸರ್, ಅಗ್ರಿಮೆಂಟ್ನಾಗ ಮೊದಲು ತಗೋ ಟೈಮಿಗೆ ಅಗ್ರಿಮೆಂಟ್ ಮಾಡಿಲ್ಲ.
ಹೇಳಕ್ಕೆ ಬಯಸ್ತೇನೆ. ಏನೂ ಅಗ್ರಿಮೆಂಟ್ ಮಾಡಿಲ್ಲ, ಹಾಗೆ ತೊಗೊಂಡಾರ, ಯಾರು ರೈತರು ಕೇಳಿಲ್ಲ ಬೆಳಿಲ್ಲ. ಅವಾಗ ನಾನು ಜೈಲಾಗ 11 ದಿವಸ ಉಪವಾಸ ಸತ್ಯಾಗ್ರಹ ಮಾಡೀನಿ ಇದೇ ಜಮೀನ್ಕ.
ಹಿಂಗೆ ಹೆಂಗೆ ಹಂಗೆ ಹೆಂಗೆ ತೋಲಿಗೆ ಬರ್ತದೆ ರೀ ಅಗ್ರಿಮೆಂಟ್ ಇರ್ಲಾರ್ದ ಯಾರ್ದಾರ ಭೂಮಿ?
ಇಲ್ಲ ಒಂದು ಕೆಲವು ನೋಡಿ ಏನೂ ಮಾಡಿಲ್ಲ, ಏನು ಮಾಡಿಲ್ಲ. ನನ್ಗೆ ಗುರ್ತದ ರೀ, ಡಾಕ್ಟರ್ ವಿಶಾಲ್ ಅಂಥೇಳಿ ಜಿಲ್ಲಾಧಿಕಾರಿ ಇದ್ದರು. ಏನೋ ಒಬ್ರು ಸಂಗಪ್ಪ ಸಾಗ್ ಅಂತ ಹೇಳಿ ಅವ್ರು AC ಇದ್ದರು. ಇವ್ರ ಕಾರ್ಯದರ್ಶಿ, ಅವ್ರ ಅಧ್ಯಕ್ಷರು. ಈ ಜಮೀನು ಪರ್ ಎಕರ್ಕ 9 ಲಕ್ಷ ಖರೀದಿ ಮಾಡ್ಯಾರ, ರೊಕ್ಕ ಕೊಟ್ಟರೆಲ್ಲ ಮಾಡ್ಯಾರ. ಜಮೀನು ಇನ್ನೂ ಕಬ್ಜಾದಾಗ್ಯದ. ಆದರೆ ಬೇರೆಯವ್ರಿಗೆ ಕೊಡಬಾರ್ದ್ರಲ್ಲಿ, ಥರ್ಮಲ್ ಪವರ್ಗೆ ಯೂಸ್ ಮಾಡಬೇಕು. ಸರ್ಕಾರ ಕಾನೂನು ಏನದ ನಮ್ಮ ದೇಶದು, ಯಾ ಕೆಲ್ಸಿಗೆ ಅಂತ ಹೇಳಿ ತಗೋತೀರಿ ಅದೇ ಮಾಡಬೇಕು, ಮತ್ತೊಂದು ಮಾಡಬಾರ್ದು. ಅವ್ರು ಅದಕ್ಕೆ ತೊಗೊಂಡು 50 ಎಕರೆ KPTC ಇಲಾಖೆದವ್ರು ಹ್ಯಾಂಗೆ ಮಾಡಿದ್ರು? ಅವ್ರಿಗೆ ಏನೋ ಕಾನೂನು ರೀತಿಲಿಂದ ಏನೋ ಅವರಿಗೆ ಮುಟೇಷನ್ ಅವರಿಗೆ ಒಂದು ಕೊಡ್ಬೇಕಾ, ರಿಜಿಸ್ಟ್ರಿ ಏನು ಏನೂ ಇಲ್ಲ. ಸುಮ್ಮ ಒಂದು ಟೆಂಪರರಿ ತೋರಿಸ್ತಾರೆ ಅವರು ಇವರು ಇವರು ಅಂಥೇಳಿ. ಅಪರ ಜಿಲ್ಲಾಧಿಕಾರಿ ಅಂಥೇಳಿ ಇರ್ತಾರಲ್ಲ, ಅವ್ರಿಗೇನು ಪವರ್ ಅದ ರೀ ವರ್ಗಾವಣೆ ಮಾಡ್ಲಕ್ಕೆ? ವರ್ಗಾವಣೆ ಮಾಡ್ಬೇಕಾದ್ರೆ ತಹಸೀಲ್ದಾರ್ ಇವ್ರು AC ಅವರೇ ಮಾಡಬೇಕು. ಜಮೀನು ವರ್ಗಾವಣೆ ಮಾಡ್ಲಕ್ಕೆ ಅವ್ರಿಗೇನು ಅಧಿಕಾರ ಅದ? ಅವ್ರು ತೋರಿಸ್ತಾರೆ, ಅವ್ರು ನಮ್ಗೆ ಬರ್ಕೊಟ್ರೆ ನೋಡ್ರಿ ಅಂಥೇಳಿ ಸುಮ್ಮ ಡೂಪ್ಲಿಕೇಟ್ ಜಿರಾಕ್ಸ್ ಮಾಡಿ ಸುಮ್ಮ ರೈತರಿಗೆ ಹಿಂಗೆ ಭಯ ಹಾಕಿ ಈ ಕೆಲಸ ಮಾಡ್ತಾರೆ ಅವ್ರು.
ಹ್ಞೂ. ಆಯಿತು, ಓಕೆ.
ಇದೇ ಮಾಡ್ಯಾರ, ಅದ್ರಾಗ ಬಿಟ್ಟು ಏನೂ ಮಾಡಂಗಿಲ್ಲ. ಸರ್ಕಾರ ಏನು ಮಾಡ್ತಾನಂತ ನಿಮಗೆ ನಮ್ಗೆ ಎಲ್ಲರಿಗೂ ಗೊತ್ತದ. ಸರ್ಕಾರ ಅನ್ಯಾಯ ಮಾಡೋದು ಬಿಡಬೇಕು, ಬಿಟ್ಟಿಲ್ಲ ಅಂದರೆ ಮತ್ತೆ ಕ್ರಾಂತಿ ಆಗ್ತದೆ ಗ್ಯಾರಂಟಿ. ಅಂಗ್ರೇಜವ್ರು ಓಡ್ದಾಗ ಇವ್ರು ಓಡ್ತಾರೆ, ಇವ್ರು ಓಡಿಸ್ತೀವಿ ನಾವು. ನಾ ಇನ್ನೂ ಒಂದು 5-6 ವರ್ಷ ಸಹಿಬಾರ್ದು, ಬರೋಬ್ಬರಿ ಇವ್ರು ಓಡಿಸ್ತೀನಿ. ಅದು ತಯಾರಾಗ್ತದೆ, ಒಬ್ಬರು ಸತ್ರೆ ತಾನೇ ಆಗ್ತದೆ. ಒಂದು ಕ್ರಾಂತಿಕಾರಿ ಸತ್ರೆ ಆ ಕ್ರಾಂತಿಕಾರಿ ಮೈಯಾಗ ಎಷ್ಟು ಕೂದಲಿರ್ತಾವ, ಅಷ್ಟು ಜನ ಕ್ರಾಂತಿಕಾರಿ ಹುಡ್ತಾರೆ. ಇದು ನಿಜವಾಗಿ ಇದು ಭಗವಾನ್ ಸೃಷ್ಟಿ ಇರ್ತದ, ಅದು ಸೃಷ್ಟಿ ನೇಮ್ ಪ್ರಕಾರ ಹುಡ್ತದ.
ಓಕೆ ಓಕೆ ಆಯ್ತು.
ಅದು ಹುಟ್ಟೆ ಅವರೇ ಇವ್ರಿಗೆ ಓಡಿಸ್ತಾರ.
ಹೆಸರು ಹೇಳ್ರಿ.
ನನ್ನ ಹೆಸರು ಅಬ್ದುಲ್ ಲತೀಫ್ SM Jagirdar.